ಜೈ ಮಾದಿಗ, ಜೈ ಜೈ ಮಾದಿಗ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ, ಇಷ್ಟು ಉರಿ ಬಿಸಿಲಿನಲ್ಲೂ ಪಾದಯಾತ್ರೆ ಮಾಡ್ಕೊಂಡು ಬಂದಿರತಕ್ಕಂಥ ನನ್ನ ಎಲ್ಲ ಸಹೋದರರೇ, ಮುಂಭಾಗದಲ್ಲಿ ನೆರೆದಿರತಕ್ಕಂಥ ಎಲ್ಲ ಕುಲಬಾಂಧವರೇ ಮತ್ತು ಈ ಮಾದಿಗ ಸಮಾಜದ ಹಿತೈಷಿಗಳೇ ಮತ್ತು ಮುಖ್ಯವಾಗಿ ಸರ್ಕಾರದ ಪರವಾಗಿ ಬಂದಿರುವಂಥ ನಮ್ಮ ಲಾ ಮಿನಿಸ್ಟರ್ ಆದಂಥ ಎಚ್.ಕೆ. ಪಾಟೀಲ್ ರವರೇ, ಇದರ ಜೊತೆಗೆ ಎರಡು ಹೆಸರನ್ನ ಮಾತ್ರ ಸ್ಮರಿಸಲೇಬೇಕು. ಅದೇನಪ್ಪಾ ಅಂತ ಅಂದ್ರೆ ನಮ್ಮ ಪ್ರಸಾದ್ ಅವರು ಮತ್ತು ಹರಿರಾಮ್ ಅವರು. ಯಾಕಂತಾರೆ ಎಲ್ಲೋ ಒಂದ್ ಕಡೆ ಹಿಂದೆಯಿಂದ ನಿಂತ್ಕೊಂಡು ಬಹಳ ಚೆನ್ನಾಗಿ ಇದನ್ನ ನಡ್ಸ್ಕೊಂಡು ಬಂದಿದ್ದಾರೆ. ಬಂಧುಗಳೇ, ಈ ಒಳ ಮೀಸಲಾತಿ ಅನ್ನುವಂಥದ್ದು ಎಲ್ಲೋ ಒಂದ್ ಕಡೆ ಕರ್ನಾಟಕ ರಾಜ್ಯದಲ್ಲಿ ಈ ಬಡ ಸಮಾಜದ ಪರವಾಗಿ ಎಣೆದಿರಂತ ಒಂದು ರಾಜಕೀಯದ ಕುತಂತ್ರದ ಆಟ ಅಂದ್ರೂ ತಪ್ಪಾಗ್ಲಾರದು. ಯಾಕೆ ಅದನ್ನ ಆ ತರ ಹೇಳ್ತೀನಿ ಅಂತ ಅಂದ್ರೆ, ನೋಡಿ, ಆಗಸ್ಟ್ 1, 2024ರ ಹಿಂದೆ ಇದ್ದಂತ ಸ್ಥಿತಿ, ಒಳ ಮೀಸಲಾತಿ ಕೊಡ್ಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇರಲಿಲ್ಲ. ಅದ್ರ ಬಗ್ಗೆ ಸುದೀರ್ಘವಾಗಿ ಹೋಗೋದು ಬೇಡ, ಅದರಿಂದ ಮುಂದೆ ಬರ್ತೀನಿ ನಾನು. ಆಗಸ್ಟ್ 1, 2024 ನಂತರ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಕೊಡುವಂಥದ್ದು ಪರಿಶಿಷ್ಟ ಜಾತಿ ಒಳಗಡೆ ಆರ್ಟಿಕಲ್ 341 ವೈಲೇಷನ್ ಅಲ್ಲ ಅನ್ನೋದು ಸಾಹೇಬ್ರಿಗೂ ಕೂಡ ಅದು ಬಹಳ ಸ್ಪಷ್ಟವಾಗಿ ಗೊತ್ತಿದೆ. ಆದ್ರೆ ಒಳ ಮೀಸಲಾತಿ ಕೊಡುವಂಥದ್ದು it can't be for the whims and fancies of politicians ಅಂತ ಹೇಳಿದ್ರು. ಯಾಕೆಂದ್ರೆ ಇಂಗ್ಲಿಷ್ ಪದ ಬಳಸ್ತಿದ್ದೀನಿ ಅಂದ್ರೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ಹೇಳಿರುವಂಥದ್ದು ಅದು. ಅಂದ್ರೆ ರಾಜಕಾರಣಿಗಳ ತೆವಲಿಗೆ ಒಳ ಮೀಸಲಾತಿ ಮಾಡಂಗಿಲ್ಲ. ಆ ಒಳ ಮೀಸಲಾತಿ ಮಾಡಬೇಕು ಅಂತ ಅಂದ್ರೆ ಒಂದು ಎಂಪರಿಕಲ್ ಡಾಟಾ ಇರಬೇಕು ಅಂತ. ಆ ಎಂಪರಿಕಲ್ ಡಾಟಾ ಇರೋಂಥ ರಾಜ್ಯದಲ್ಲಿ ಇಮಿಡಿಯೇಟ್ ಆಗಿ ನೀವು ಮಾಡಬಹುದು. ಯಾಕೆ ಸುಪ್ರೀಂ ಕೋರ್ಟ್ ಗಡುವು ಕೊಡ್ಲಿಲ್ಲ ಅಂತ ಅಂದ್ರೆ, ಎಲ್ಲಾ ರಾಜ್ಯಗಳಲ್ಲೂ ಎಂಪರಿಕಲ್ ಡಾಟಾ ಇಲ್ಲ. ಯಾವ ರಾಜ್ಯದಲ್ಲಿ ಎಂಪರಿಕಲ್ ಡಾಟಾ ಇದೆ ಅಲ್ಲಿ ಅದನ್ನು ಜಾರಿ ಮಾಡಿ ಅಂತ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೇ ಧರಮ್ ಸಿಂಗ್ ಅವರ ಸರ್ಕಾರದಲ್ಲಿ ಒಳ ಮೀಸಲಾತಿ ರಚನೆ ಆಯಿತು. ಸುಮಾರು 7 ವರ್ಷಗಳ ಕಾಲ ಸುದೀರ್ಘವಾಗಿ ಎಲ್ಲಾ ತರದ ಅಧ್ಯಯನ ಮಾಡಿದ ನಂತರ 2012ರಲ್ಲಿ ಆ ವರದಿನ ಅಂದಿನ ಬಿಜೆಪಿ ಸರ್ಕಾರದ ಚೀಫ್ ಮಿನಿಸ್ಟರ್ ಆದಂತ ಸದಾನಂದ ಗೌಡರಿಗೆ ಅದನ್ನು ಕೊಟ್ಟರು. ಇಲ್ಲಿ ಏನು ನಮಗೆ ಒಂಥರ ಈ ಒಳಜಾಲಗಳು ಅನ್ನಂತದಂದ್ರೆ, ನೋಡಿ, ಈ 2012 ಆದ್ರೂ ಅದಾದ ನಂತರ ಎರಡೂ ಸರ್ಕಾರಗಳು, ಒಂದು ಫಸ್ಟ್ ಬಿಜೆಪಿ ಸರ್ಕಾರ, ಈ ಕಾಂಗ್ರೆಸ್ ಸರ್ಕಾರ ಬರೋಕ್ಕಿಂತ ಹಿಂದೆ ಕೊನೆ ಕ್ಯಾಬಿನೆಟ್ ನಲ್ಲಿ ಒಂದು ತೀರ್ಮಾನ ಮಾಡ್ತಾರೆ. ಏನಪ್ಪಾ ಅಂತ ಅಂದ್ರೆ, 15% ಇರೋಂಥದನ್ನ 17% ಮಾಡ್ತಾರೆ. ಆ 17% ಮಾಡಿಬಿಟ್ಟು ಸೆಂಟರ್ಗೆ ಶಿಫಾರಸ್ ಮಾಡ್ತಾರೆ. ಯಾಕೆ ಸೆಂಟರ್ಗೆ ಶಿಫಾರಸ್ ಮಾಡ್ತಾರೆ? ಆವತ್ತು ಒಳ ಮೀಸಲಾತಿ ಜಾರಿ ಮಾಡಲಿಕ್ಕೆ ಯಾವುದೇ ತರದಂತ ಸರ್ಕಾರಕ್ಕೆ ಅಧಿಕಾರ ಇರಲಿಲ್ಲ. ನಾವು ಮಾಡಂತದ್ದು ಕೇಂದ್ರ ಸರ್ಕಾರ ಆರ್ಟಿಕಲ್ 341 ನ ಅಮೆಂಡ್ ಮಾಡಬೇಕು. ಹಾಗಾಗಿ ಇದಾದ ನಂತರ 2000 ಇದಕ್ಕೆ ಪೇಜ್ ನಲ್ಲಿ ಮೂರನೇ ಪ್ಯಾರ್ನಲ್ಲಿ ಹೇಳ್ತಾರೆ, "To present the report of Justice Sadashiva Commission in the first session of the Legislative Assembly and Legislative Council, and the Congress Party will strive to get justice to all the subgroups and urge the Union government to accept it" ಅಂತ. ಅಂದ್ರೆ 2023ರಲ್ಲಿ ಕಾಂಗ್ರೆಸ್ಗೆ ಸದಾಶಿವ ಆಯೋಗದ ಪರ ಯಾವುದೇ ಚಕಾರ ಇರಲಿಲ್ಲ, ಸರಿ ತಾನೇ? ಬಹಳ ಸ್ಪಷ್ಟವಾಗಿ ಹೇಳಿದೆ, ನಾವು ಅಧಿಕಾರಕ್ಕೆ ಬಂದ್ರೆ ಮೊದಲನೇ ಅಸೆಂಬ್ಲಿನಲ್ಲೇನೆ ಅದನ್ನ ಮಂಡನೆ ಮಾಡ್ತೀವಿ, ಅದನ್ನ ಸ್ವೀಕಾರ ಮಾಡ್ತೀವಿ ಅಂತ. ಯಾವುದೇ ಗೊಂದಲ ಇಲ್ಲ. ಇದನ್ನ ಫಸ್ಟ್ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಇದಾದ ನಂತರ ಏನಾಗುತ್ತೆ? ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬರುತ್ತೆ. ಯಾಕಂದ್ರೆ ಏನು ಈ ಕಾಂಗ್ರೆಸ್ ಮಾಡಿದಂತ ಶಿಫಾರಸು, ಬಿಜೆಪಿ ಮಾಡಿದಂತ ಶಿಫಾರಸು ಎರಡೂ ಕೂಡ ಆಗಸ್ಟ್ 1, 2024 ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಗಿಂತ ಮೊದಲೇ ಆದಂಥದ್ದು. ಅಲ್ಲಿ ಸಾಕಷ್ಟು ಅವರವರು ವಿಮರ್ಶೆ ಮಾಡಿದ್ರು. ಬಟ್ ಸುಪ್ರೀಂ ಕೋರ್ಟ್ ಏನ್ ಹೇಳ್ತು? ಎಂಪರಿಕಲ್ ಡಾಟಾ ಇದ್ರೆ ಮಾತ್ರ ಜಾರಿ ಮಾಡಬಹುದು ಅಂತ. ಈ ಎಂಪರಿಕಲ್ ಡಾಟಾ ಅನ್ನಂಥದ್ದು ನಮ್ಮ ರಾಜ್ಯದಲ್ಲಿ ಬಹಳ ಡೀಟೇಲ್ಡ್ ಆಗಿ ಮಾಡಿರೋಂಥದ್ದು ಸದಾಶಿವ ಆಯೋಗ ಕಮಿಷನ್ ರಿಪೋರ್ಟ್. ಆ ಸದಾಶಿವ ಆಯೋಗ ಕಮಿಷನ್ ರಿಪೋರ್ಟ್ ನಲ್ಲಿ ಒಂದೇನಿತ್ತು ಅಂತ ಅಂದ್ರೆ, ಅದು ಪರಿಗಣಿಸಿರುವಂತದ್ದು 2001ರ ನಮ್ಮ ಪಾಪ್ಯುಲೇಷನ್, ಜನಸಂಖ್ಯೆ ಆಧಾರದ ಮೇಲೆ 2001 ತಗೊಂಡಿದೆ. ಮಾಧುಸ್ವಾಮಿ ಕಮಿಟಿ ಏನ್ ಮಾಡ್ತು? ಅದ್ರ ಜೊತೆಗೆ 2011ನ್ನು ಜೋಡಣೆ ಮಾಡಿಕೊಂಡು ತನ್ನ ರಿಪೋರ್ಟ್ ನ ಕೊಟ್ಟಿದೆ. ಸದಾಶಿವ ಆಯೋಗ ನಿಮಗೆ ಗೊತ್ತಿರ್ಲಿ, ನಾನು ನಿಮ್ಗೆ ಅದನ್ನೇ ಹೇಳಿದೆ. ನಾನೀಗ ಏನ್ ಹೇಳಿದೆ ಅಂತ ಅಂದ್ರೆ, ನಮ್ಮನ್ನ ಎಲ್ಲೋ ಒಂದ್ಸರಿ ಅಡಕತ್ರಿಗೆ ಸಿಕ್ಸಂತದ್ರಲ್ಲಿ ಈ ಒಳ ಮೀಸಲಾತಿ ವಿರೋಧಿಗಳು ಯಾವ ರೀತಿ ನಮ್ಮನ್ನ ದಿಕ್ತಪ್ಪಿಸ್ಕೊಂಡು ಬಂದಿದ್ದಾರೆ ಅಂತ. ಎಚ್ ಕೆ ಪಾಟೀಲ್ ಸಾಹೇಬ್ರು ಇಲ್ಲಿ ಇದ್ದಾರೆ, ಕಾನೂನು ಮಂತ್ರಿಗಳವರು. ನಾವು ಸಹ ಒಂದು 30 ವರ್ಷ ಈ ವೃತ್ತಿನಲ್ಲಿ ಇರೋಂಥವ್ರು. ಅವ್ರಿಗೆ 0.5 ಓದ್ತೀನಿ. ಇದು ನಾನು ಓದ್ತಾ ಇರೋದು ಮಾಧುಸ್ವಾಮಿ ಕಮಿಟಿ ರಿಪೋರ್ಟ್ದು ಫೈನಲ್ ಆರ್ಡರ್ ಇದು ಕ್ಯಾಬಿನೆಟ್. ಅದೇನ್ ಹೇಳುತ್ತೆ ಅಂತ ಅಂದ್ರೆ, "The A.J. Sadashiva Commission of Inquiry was constituted to ascertain the status of the scheduled caste SCs in the state. However, the cabinet subcommittee has recommended as per para 1." Sir, I am stressing this. However, the Cabinet Subcommittee has recommended as per para 1, which includes the issues dealt by the AJ Sadashiva Commission, and the Cabinet has approved the Cabinet Subcommittee recommendations. When you take a commission report on the basis of said data of the commission report, when you make a new report, ಆ ಕಮಿಷನ್ ಡಾಟಾ ಹೆಂಗ್ ಸತ್ತೋಗುತ್ತೆ? ಸಾಯಕ್ ಸಾಧ್ಯವೇ ಇಲ್ಲ. ನನ್ಗೆ ಗೊತ್ತಿರಂತ ಅಲ್ಪ ಜ್ಞಾನದಲ್ಲಿ ಎ.ಜೆ. ಸದಾಶಿವ ಆಯೋಗ is closed only with respect to percentage ಹೇಳಿದ್ದಾರೆ ಹೊರತು, how can the data of the commission be closed? ಇದು ನೀವು ಯಾರೇ ಅಡ್ವೊಕೇಟ್ ನ ಕೇಳಿ, ಮಧ್ಯ ಇರೋಂಥವ್ರು, ಈ ನಮ್ಮ ವಿರೋಧಿಗಳಲ್ಲ, ಇಲ್ಲಿರೋ ಸಾಕಷ್ಟು ಜನ ವಿದ್ಯಾವಂತರಿದ್ದೀರಾ. ಒಂದು ಕಮಿಷನ್ ಮಾಹಿತಿನ ತಗೊಂಡು ಆ ಕಮಿಷನ್ ಮಾಹಿತಿ ಆಧಾರದ ಮೇಲೆ ಒಂದು ಆದೇಶ ಮಾಡಿಬಿಟ್ಟು ಆ ಕಮಿಷನ್ ಮುಚ್ಚೋಗುತ್ತಾ? ಹೆಂಗ್ರಿ ಮುಚ್ಚೋಗುತ್ತೆ? ಯಾವುದೇ ಕಾರಣಕ್ಕೂ ಆಗಲ್ಲ ಅದು. ಇದು ನಮ್ಮ ಒಳ ಮೀಸಲಾತಿ ವಿರೋಧಿಗಳು ಒಂದು ಎಣಿತಿರಂತ ಒಂದು ಸಂಚು. ಏನು, ಸದಾಶಿವ ಕಮಿಷನ್ದು ಯಾವುದೇ ಮಾಹಿತಿಗಳು ಇಲ್ಲ. ಸರಿಪಾ, ನೀವು ಈ ಒಳ ಮೀಸಲಾತಿ, ಅದರಲ್ಲೂ ಕಾಂಗ್ರೆಸ್ನವರು ಕೆಲವರು ವಿರೋಧ ಮಾಡ್ತಾ ಇದಾರಲ್ಲ, ಅವರು ಮಾಧುಸ್ವಾಮಿ ಕಮಿಟಿ ಶಿಫಾರಸ್ ಮಾಡಂತ ಟೈಮ್ ಸದಾಶಿವ ಆಯೋಗ ಕಮಿಷನ್ ಕ್ಲೋಸ್ ಅಂದ್ರೆ ತಾನೇ? ಮಾಧುಸ್ವಾಮಿ ಕಮಿಟಿ ಲಾಸ್ಟ್ ಕ್ಯಾಬಿನೆಟ್ ಸಮಿತಿ ಆದ್ಮೇಲೆ ನಿಮ್ ಚುನಾವಣೆ ಬಂದದ್ದು. ನಿಮ್ ಚುನಾವಣೆ, ನಿಮ್ ಪ್ರಣಾಳಿಕೆನಲ್ಲಿ ತಿರ್ಗಾ ಎ.ಜೆ. ಸದಾಶಿವ ಕಮಿಷನ್ ಅನ್ನ ಹೆಂಗೆ ನೀವು ಸ್ವೀಕಾರ ಮಾಡ್ತೀರಿ ಅಂತ ಹೇಳಿದ್ರೆ, ಹಾಗಾದ್ರೆ ಕ್ಲೋಸ್ ಆದ್ರೆ? ಇದಕ್ಕೆ ಪೂರಕವಾಗಿ ನಾನು ಈಗಲೂ ಹೇಳ್ತೀನಿ, ಇದಕ್ಕೆ ಪೂರಕವಾದ ಆಗಿ ನಮ್ಮ ಏನು ಎಚ್.ಸಿ. ಮಹದೇವಪ್ಪನವರಿದ್ದಾರೆ, ಅವರು ಸ್ಟೇಟ್ಮೆಂಟ್ಗಳು ಕೂಡ ಕೊಟ್ಟಿದ್ದಾರೆ ಮಾಧ್ಯಮದಲ್ಲಿ. ಏನಂತ? Is it not possible to revisit the cabinet decision and accept Sadashiva Ayoga? He says yes. ತಮ್ದು ಇದೆ ಸರ್, ತಮ್ದು ಕೂಡ. It is your own statement which I have. This is a paper publication of the Hindu. This is dated 19th January 2024. ಇದು ನಿಮ್ದೇ ಕೋಟು, ನಾವು ಓದ್ತೀನಿ, ಒಂದ್ ಸ್ವಲ್ಪ ಕೇಳಿಸ್ಕೊಳ್ಳಿ ಸರ್. ಇದು ಪತ್ರಕರ್ತ ನಿಮಗೆ ಕೇಳ್ತಾನೆ, "When asked what prevented the Congress government from revisiting the earlier cabinet decision, Dr. Mahadevappa said that the decision was taken after consulting Advocate General. Asked if there was any legal impediment to revisit a previous cabinet decision, both Dr. H.C. Mahadevappa and Law and Parliamentary Affairs Minister H.K. Patil acknowledged that there were none" ಅಂತ. ನೀವಿಬ್ರು ಹೇಳಿದ್ದೀರಾ, ಕ್ಯಾಬಿನೆಟ್ ತೀರ್ಮಾನನ ತಗೊಂಡಂತದ ಮತ್ತೆ ರಿವಿಸಿಟ್ ಮಾಡಿ ಅವಶ್ಯಕತೆಗೆ ತಕ್ಕಂಗೆ ಬದಲಾವಣೆ ಆಗ್ಬೋದು ಅಂತ. ಜೊತೆಗೆ ನಿಮಗೆ ಗೊತ್ತಿರ್ಲಿ ಸರ್, ಎರಡು ಪಕ್ಷಗಳು ಕ್ಯಾಬಿನೆಟ್ ಸಬ್ ಕಮಿಟಿ ನೀವು ತೀರ್ಮಾನ ಮಾಡಂತ ಟೈಮ್ನಲ್ಲಿ there was no Supreme Court judgment. It was before the Supreme Court judgment ನೀವು ಮಾಡಿದಂತ ಆದೇಶ ಅದು. When there is a change with respect to facts of the case, you can automatically revisit it in the new context.
What stops you from going into the cabinet sub committee observations? ನಿಮ್ಗೆ ಯಾವುದೇ ತರದ ಲೀಗಲ್ ಇಂಪಿಡಿಮೆಂಟು ಅಲ್ಲಿ ಹೋಗ್ಲಿಕ್ಕೆ ನಿಮ್ಗೆ ಆಗಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ನಮಗನ್ಸಿರುವಂತದ್ದು ಈ ಸರ್ಕಾರ ಮಾದಿಗರ ಪರ ಇಲ್ಲ, ಅದಕ್ಕೆ ಅವರು ರಿವಿಸಿಟ್ ಮಾಡ್ತಾ ಇಲ್ಲ. ದಯವಿಟ್ಟು ಈಗ ನಮ್ಮ ಪ್ರಸಾದ್ ಅವ್ರು ಹೇಳಿದ್ರು, ಆ ಒಂದು ಭಾವನೆಯನ್ನ ನೀವು ತಳ್ಳಾಕ್ಲಿಕ್ಕೆ ಇದು ನಿಮ್ಗೆ ಸುವರ್ಣಾವಕಾಶ. ನಾವು ಇವ್ರ ಪರ ಅವ್ರ ಪರ ಅಲ್ಲ, ನಾವು ಮಾದಿಗರ ಪರ, ಮಾದಿಗರ ಹಕ್ಕು ಪರ ಮಾತ್ರ. ನೀವು ಈಗ ಏನ್ ನಮ್ಮ ಭಾಸ್ಕರ್ ಪ್ರಸಾದ್ ಹೇಳಿದ್ರು, ನೀವು ಜಾರಿ ಮಾಡಿ, ನಿಮ್ಮನ್ನು ಹೊತ್ಕೊಂಡು ಮೆರವಣಿಗೆ ಮಾಡ್ತೀವಿ ನಾವು. ನಿಮ್ಮನ್ನು ಹೊತ್ಕೊಂಡು ಮೆರವಣಿಗೆ ಮಾಡ್ತೀವಿ ನಾವು. ಆಮೇಲೆ ನೋಡಿ, ಈ ಸಮಾಜ ಸದಾಶಿವ ಆಯೋಗ ಕಮಿಷನ್ ನಲ್ಲೂ 6% ಕೊಟ್ಟಿದ್ದೀರಾ, ಮಾಧುಸ್ವಾಮಿ ಕಮಿಷನ್ ನಲ್ಲೂ 6% ಕೊಟ್ಟಿದ್ದೀರಾ. ಆದ್ರೆ ವಲಯ ಸಮಾಜಕ್ಕೆ 5ರಿಂದ 5.5 ಆಯ್ತು, ಬೋವಿ ಲಂಬಾಣಿಗೆ 3ರಿಂದ 4.5 ಆಯ್ತು. ನಾವು ಜಾಸ್ತಿ ಕೇಳ್ತಾ ಇದೀವಿ ಇವತ್ತುವೆ? ಜಾಸ್ತಿ ಕೇಳ್ತಾ ಇದೀವಾ? 6 ಜಾರಿ ಮಾಡ್ರಿ ಅಂತ ಕೇಳ್ತಾ ಇರೋದು ನಾವು. ಅದು ಮಾಡಕ್ ಆಗ್ಲಿಲ್ಲ ಅಂತ ಅಂದ್ರೆ ಈ ಸರ್ಕಾರಕ್ಕೆ ಕಿಂಚಿತ್ತರಾದ್ರೂ ಆ ಮಾತೃ ಇದು ಏನೋ ಹೃದಯ ಅಂತಾರಲ್ಲ, ಅದನ್ನ ಇದೆಯಾ? ನಮ್ ಸಿಎಂ ಅವರು, ನಮ್ ಪ್ರಾಂತ್ಯವರು, ಮೈಸೂರವರು, ಸಾಮಾಜಿಕ ನ್ಯಾಯದ ಪರ, ಸಾಮಾಜಿಕ ನ್ಯಾಯದ ಪರ ನಾವು ಅಂತ ಅಂತಾರೆ. ಇದಕ್ಕಿಂತ ಸಬ್ಜೆಕ್ಟ್ ಬೇಕಾ ಸರ್ ಸಾಮಾಜಿಕ ನ್ಯಾಯದ ಪರ ವಾದ ಮಾಡ್ಲಿಕ್ಕೆ? ಆಮೇಲೆ ಫೈನಲ್ ಆಗಿ ಸರ್, ಇನ್ನೊಂದು ಟೆಕ್ನಿಕಲ್ ಪಾಯಿಂಟ್ ನ ತಂದು ಈ ಸಮಾಜನ ದಿಕ್ ತಪ್ಪಿಸ್ತಿದ್ದಾರೆ. ಎಲ್ಲಿ ನೋಡಿ ಎಂಪರಿಕಲ್ ಡಾಟಾ, ಇವ್ರು ಹೇಳೋದೇ ಎಂಪರಿಕಲ್ ಡಾಟಾ ಅಂತ. ಎಂಪರಿಕಲ್ ಡಾಟಾ ಬರೀ ತಲೆ ಎಣಿಕೆ ಮಾತ್ರ ಅಲ್ಲ, ತಲೆ ಎಣಿಕೆ ಒನ್ ಆಫ್ the ಅಂಶ. ಅದು ಪ್ರಾಯೋಗಿಕ ದತ್ತಾಂಶ ಅಂತ ಇದ್ರೂ ಸಹ ಎಲ್ಲರೂ ಯಾವ ಸುಳಿಲ್ ಸಿಗಿಸ್ತಾ ಇದಾರೆ ನಮ್ಮನ್ನ? ಏಕೆ ಆದಿ ಕರ್ನಾಟಕದಲ್ಲಿ ವಲಯ ಮಾದಿಗರಿದ್ದಾರೆ, ಎಡಿ ಆದಿ ದ್ರಾವಿಡ ವಲಯ ಮಾದಿಗರಿದ್ದಾರೆ, ಆದಿ ಆಂಧ್ರಲ್ಲಿ ಇದ್ದಾರೆ ಅಂತ. ಸರ್, 1 ಗಂಟೆಗಳ ಕಾಲ ನಮಗ್ ಗೊತ್ತಿಲ್ಲ ಸಿದ್ದರಾಮಯ್ಯನವರೇ ಇದ್ರ ವಿರೋಧನ ಅಥವಾ ಈ ಸಿದ್ದರಾಮಯ್ಯನ ಅಕ್ಕಪಕ್ಕ the think tank ಅಂತ ಹೇಳ್ತಿರಲ್ಲ ನೀವು, ಅವರು ವಿರೋಧಿಗಳ? ನಮಗ್ ಅದು ಒಂದು ಸಾಬೀತಾಗ್ಬಿಡ್ಲಿ. ಇಲ್ಲೆಲ್ಲ ನಾಯಕರುಗಳ ಸಮ್ಮುಖದಲ್ಲಿ ಸಿದ್ದರಾಮಯ್ಯರ ಹತ್ರ ನೀವು 1 ಗಂಟೆ ಕೊಡ್ಸಿ ಸರ್, 1 ಗಂಟೆ ಒಳ ಮೀಸಲಾತಿ ಜಾರಿ ಆಗೋದು ಹೆಂಗೆ ಅಂತ ನಾವ್ ಹೇಳ್ತೀವಿ. ಆಮೇಲೆ ಹೇಳಿ ನೀವು, ಆಮೇಲೆ ಹೇಳಿ ನೀವು, ಆಮೇಲೆ ಹೇಳಿ. ಏಕೆ ಎಡಿ ಅಂದಿ ಆದ ಅನ್ನುವಂಥದ್ದು, ಆದಿ ಕರ್ನಾಟಕ ಆದಿ ದ್ರಾವಿಡ ಆದಿ ಆದ ಅನ್ನುವಂಥದ್ದು 2001 ಸೆನ್ಸಸ್.
ಸದಾಶಿವ ಆಯೋಗ ಕಮಿಷನ್ ರಿಪೋರ್ಟ್ ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದೆ, ಅದನ್ನ ಮಾಧುಸ್ವಾಮಿ ಕಮಿಷನ್ ಮುಂದುವರಿಸಿದೆ. ಒಂದೇ ಒಂದು ಪಾಯಿಂಟ್ ನಿಮಗೆ, ಇದರಲ್ಲಿ ಮಾದಿಗಗೆ ಸಂಬಂಧಪಟ್ಟಂತೆ 29 ಜಾತಿಗಳಲ್ಲಿ ಮಾದಿಗ ಅನ್ನಂತ ಥರ್ಡ್ ಕಾಲಮ್ ನಲ್ಲಿ ಹೇಳ್ತಾರೆ 18,97,050 ಮತಗಳಿದೆ ಅಂತ. 18,97,050 ಮತ. ಅವ್ರು ಏನ್ ಹೇಳ್ತಾರೆ? ಮಾದಿಗ ಇನ್ಕ್ಲೂಡಿಂಗ್ ಆದಿ ಕರ್ನಾಟಕ ಪೋರ್ಷನ್ ಅಂತ ಹೇಳಿದ್ರು. ಮಾದಿಗರ ಜೊತೆ ಆದಿ ಕರ್ನಾಟಕ ಇರುವಂತ ಮಾದಿಗರನ್ನು ಸೆಗ್ರಿಗೇಟ್ ಮಾಡಿ ಜೋಡಿಸಿರೋಂಥದ್ದು ಬಹಳ ಸ್ಪಷ್ಟವಾಗಿದೆ. ಆಮೇಲೆ ಸದಾಶಿವ ಆಯೋಗ ರಿಪೋರ್ಟ್ ನಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿರಂತ 101 ಜಾತಿಗಳ ಅಂಕಿ ಸಂಖ್ಯೆ ಇದೆ. ಅದಕ್ಕೆ ಈ ಸರ್ಕಾರ ಅದನ್ನು ಓಪನ್ ಮಾಡ್ತಾ ಇಲ್ಲ. ಅದಕ್ಕೆ ಸರ್ಕಾರ.